ಸಮೀಪದ ಕಾಲಕಾಲೇಶ್ವರ ಪಕ್ಕದಲ್ಲಿರುವ ಕಣವಿಯಲ್ಲಿ ನಿರ್ಮಿಸಲಾಗಿರುವ ತುಳಜಾಭವಾನಿ ನೂತನ ದೇವಾಲಯದಲ್ಲಿ ಶ್ರೀ ತುಳಜಾಭವಾನಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ದಿನಾಂಕ 4-10-2024 ಶುಕ್ರವಾರ ನಡೆಯಲಿದೆ. ಆಧ್ಯಾತ್ಮ ಹಾಗೂ ಧರ್ಮ ನಮ್ಮ ಭಾರತ ದೇಶದ ಪರಂಪರೆಯ ಸಂಕೇತವಾಗಿದೆ. ಇಂದಿನ ತಂತ್ರಜ್ಞಾನ ಯುಗದಲ್ಲಿಯೂ ಸಹ ಆಧ್ಯಾತ್ಮಿಕ ಎಂಬುದು ಜೀವಂತವಾಗಿದೆ ಎಂದರೆ ಅದು ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ. ಅಂತವರ ಸಾಲಿಗೆ ಆಧ್ಯಾತ್ಮಿಕ ಜೀವಿ, ಪ್ರಗತಿಪರ ರೈತರಾಗಿರುವ ಕಾಲಕಾಲೇಶ್ವರದ ಸೋಮಪ್ಪ ರಾಮಚಂದ್ರಪ್ಪ ರಾಠೋಡ್ ಸೇರ್ತಾರೆ. ತುಳಜಾಭವಾನಿ ದೇವಸ್ಥಾನ ನಿರ್ಮಾಣಕ್ಕೆ ತಮ್ಮ ಸ್ವಂತ ಹಣದಲ್ಲಿ ಮುಂದಾಗಿದ್ದು, ನಂತರದಲ್ಲಿ ಇವರ ಸಹೋದರನ ಮಕ್ಕಳು ಮತ್ತು ಹಲವು ಭಕ್ತರು ಸಾಥ್ ನೀಡಿದ್ದು, ಅಂದಾಜು 75 ಲಕ್ಷ ವೆಚ್ಚದ ದೇವಸ್ಥಾನ ನಿರ್ಮಿಸಿದ್ದಾರೆ ಎಂದರೆ ನಿಜಕ್ಕೂ ಅಭಿಮಾನದ ಸಂಗತಿಯೇ ಸರಿ.
ಆ ಸುಂದರ ಮೂರ್ತಿ ನೋಡಮ್ಮ, ತುಳಜಾಪುರ ತುಳಜಾ ಭವಾನಿ ತಾಯಮ್ಮ.
ಸುಂದರ ಮೂರ್ತಿ ನೋಡಮ್ಮ, ತುಳಜಾಪುರ ತುಳಜಾ ಭವಾನಿ ತಾಯಮ್ಮ.
ಶಿರವನ್ನು ಬಾಗುವೆ, ಶಿರವನ್ನು ಬಾಗುವೆ, ಕೈ ಮುಗಿದು ಬೇಡುವೆ,
ಕೈ ಮುಗಿದು ಬೇಡುವೆ,
ನಿನ್ನ ನಾಮ ನುಡಿಯುತ್ತಾ ನಿನ್ನ ಧ್ಯಾನ ಮಾಡುವೆ,
ನಿನ್ನ ಧ್ಯಾನ ಮಾಡುವೆ.
ಜಗವನ್ನೇ ಬೆಳಗಿದ ಜಗಜನನಿ ತಾಯಮ್ಮ.
ಇದೇ ಶುಕ್ರವಾರ ನಡೆಯಲಿರುವ ಶ್ರೀ ತುಳಜಾಭವಾನಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಗೆ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಡಾಕ್ಟರ್ ರಾಜಣ್ಣ ಗುರುಜಿ ಕೆ ಪೂಜಾರಿ, ಮಲ್ಲಯ್ಯ ಜನವರು, ಮೃತ್ಯುಂಜಯ ತಾತ ಸಣ್ಣ ವೀರಯ್ಯ ಹಿರೇಮಠ ಇವರು ದೈವಿಕ ಉಪಸ್ಥಿತಿ ನೆರವೇರಲಿದೆ. ಶುಕ್ರವಾರ ಬೆಳಗ್ಗೆ 6 ಗಂಟೆಗೆ ನವಗ್ರಹ ಹೋಮ, ಹವನ, ಪೂಜಾ ಕಾರ್ಯಕ್ರಮ, ಶ್ರೀ ತುಳಜಾಭವಾನಿ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನವು ಬೆಳಗ್ಗೆ 9 ಗಂಟೆಗೆ ಶ್ರೀ ತುಳಜಾದ ಕುಂಭೋತ್ಸವ ಮತ್ತು ಕಳಸ ಕನ್ನಡಿ ಮೆರವಣಿಗೆಯು ಭವಾನಿ ದೇವಸ್ಥಾನದ ಮುಖ್ಯ ಬೀದಿಯಿಂದ ಭವಾನಿ ದೇವಸ್ಥಾನದವರೆಗೆ ನಡೆಯಲಿದೆ. ಗ್ರಾಮವು ಭವ್ಯ ಮೆರವಣಿಗೆಯೊಂದಿಗೆ ದೇವಸ್ಥಾನವನ್ನು ತಲುಪುತ್ತದೆ. ನಂತರ ಅನ್ನ ಸಂತರ್ಪಣೆ ನಡೆಯಲಿದೆ. ಆದ್ದರಿಂದ ಗ್ರಾಮದ ಎಲ್ಲ ಗುರುಗಳು ಮತ್ತು ಹಿರಿಯರು ಮತ್ತು ಸುತ್ತಮುತ್ತಲಿನ ಸಮಾಜದ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ಗುತ್ತಿಗೆದಾರ ಕುಮಾರ್ ರಾಠೋಡ್ ಮನವಿ ಮಾಡಿದ್ದಾರೆ. ಸನಾತನ ಧರ್ಮದಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೆ ಹೆಚ್ಚಿನ ಮಹತ್ವವಿದೆ. ವಿಗ್ರಹ ಪ್ರತಿಷ್ಠಾಪನೆಯ ಸಮಯದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗುವುದು. ಯಾವುದೇ ವಿಗ್ರಹವನ್ನು, ಯಾವುದೇ ಮೂರ್ತಿಯನ್ನು ಕೂರಿಸುವ ಮುನ್ನ ದೇವರನ್ನು ಆಹ್ವಾನಿಸಲಾಗುವುದು. ಪ್ರಾಣ ಪ್ರತಿಷ್ಠಾಪನೆ ಆಗುವವರೆಗೆ ಅದೊಂದು ಕಲ್ಲು. ಪ್ರಾಣ ಪ್ರತಿಷ್ಠಾಪನೆ ಬಳಿಕ ಅದು ದೇವರಾಗುವುದು. ಆ ಮೂರ್ತಿ ದೈವಿಕ ಶಕ್ತಿಯನ್ನು ಪಡೆಯುವುದು. ಅಲ್ಲಿಗೆ ಬಂದು ಆ ಮೂರ್ತಿಯನ್ನು ದರ್ಶನ ಮಾಡುವವರಿಗೆ ಆಧ್ಯಾತ್ಮಿಕ ಶಕ್ತಿ ದೊರೆಯುವುದು.
ಪ್ರಾಣ ಪ್ರತಿಷ್ಠಾಪನೆಯ ಮೊದಲು ಯಾವುದೇ ವಿಗ್ರಹವನ್ನು ಪೂಜೆಗೆ ಯೋಗ್ಯವೆಂದು ಪರಿಗಣಿಸಲಾಗುವುದಿಲ್ಲ. ಪ್ರಾಣ ಪ್ರತಿಷ್ಠೆಯ ಮೂಲಕ ವಿಗ್ರಹವನ್ನು ಶಕ್ತಿಯನ್ನು ತುಂಬುವ ಮೂಲಕ ದೇವತೆಯಾಗಿ ಪರಿವರ್ತಿಸಲಾಗುತ್ತೆ. ಇದರ ನಂತರ ಅವರು ಪೂಜೆಗೆ ಅರ್ಹರಾಗುತ್ತಾರೆ. ಪ್ರಾಣ ಪ್ರತಿಷ್ಠಾಪನೆಯ ನಂತರ ವಿಗ್ರಹ ರೂಪದಲ್ಲಿ ಇರುವ ದೇವತೆಗಳನ್ನು ವಿಧಿವಿಧಾನಗಳೊಂದಿಗೆ ಪೂಜಿಸಲಾಗುತ್ತೆ. ಧಾರ್ಮಿಕ ಆಚರಣೆಗಳು ಮತ್ತು ಮಂತ್ರಗಳನ್ನು ಪರಿಗಣಿಸಲಾಗುತ್ತದೆ. ಪ್ರತಿಷ್ಠಾಪಿಸಿದ ನಂತರ ಆ ಪ್ರತಿಮೆಯಲ್ಲಿ ದೇವರೇ ಪ್ರತ್ಯಕ್ಷರಾಗುತ್ತಾರೆ ಎಂದು ಭಕ್ತರು ನಂಬುತ್ತಾರೆ.
ಸುಂದರ ಮೂರ್ತಿ ನೋಡಮ್ಮ ತುಳಜಾಪುರ ತುಳಜಾ ಭವಾನಿ ತಾಯಮ್ಮ.
ಆ ಸುಂದರ ಮೂರ್ತಿ ನೋಡಮ್ಮ ತುಳಜಾಪುರ ತುಳಜಾ ಭವಾನಿ ತಾಯಮ್ಮ.